ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತೊಂದು ಕುರಿ ಸಾಕಾಣಿಕೆ ಮಾಡಿರೋ ಶೆಡ್ ಹತ್ರ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ಶೆಡ್ ಯಾವ ರೀತಿ ಇದೆ ಏನಂತ ತೋರಿಸ್ತಾ ಹೋಗ್ತೀನಿ. ಇದು ಎಂಟ್ರೆನ್ಸ್ ಮೆಟ್ಲು ಈ ಥರ ಇದೆ. ಅಂದರೆ ಈ ಮ್ಯಾಟ್ ತುಂಬಾ ಗ್ರಿಪ್ ಆಗಿವೆ, ಏನು ಜಾರಲ್ಲ ಏನಿಲ್ಲ, ತುಂಬ ಗ್ರಿಪ್ ಇದೆ. ನೋಡ್ತಾ ಇದ್ದೀರಾ. ಇಲ್ಲಿ ಕಾಣ್ತಾ ಇರೋ ಇವೆಲ್ಲ ಈ ಹೆಣ್ಣು ಕುರಿಗಳು. ಇವೆಲ್ಲ ಕುರಿ ಸಾಕಾಣಿಕೆ ಮಾಡಿದ್ದಾರೆ ಇವರು. ಅಂದರೆ ಎಲ್ಲರೂ ಈ ಥರ ಶೆಡ್ಡಲ್ಲಿ ಮಾಮೂಲಿಯಾಗಿ ಟಗರು ಮರಿ ಸಾಕಾಣಿಕೆ ಮಾಡ್ತಾರೆ. ಇವರು ಹೆಣ್ಣು ಕುರಿಗಳನ್ನ ಸಾಕಿದ್ದಾರೆ ಇದರಲ್ಲಿ. ಇವರು ಗೊತ್ತಿಲ್ಲ ಟಗರು ಮರಿ ಸಾಕಾಣಿಕೆ ಶೆಡ್ಡನ್ನು ಮಾಡಿದ್ರು ಏನೋ ಗೊತ್ತಿಲ್ಲ, ಅದರಲ್ಲಿ ಲಾಭ ಆಯಿತು ನಷ್ಟ ಆಯಿತು ಗೊತ್ತಿಲ್ಲ. ಇವರು ಕುರಿಗಳನ್ನ ಸಾಕಿದ್ದಾರೆ. ಮೂರು ಹಿಂಡಿದಾವೆ ಇದರಲ್ಲಿ, ಸಪ್ರೇಟ್ ಸಪ್ರೇಟಾಗಿ ಮೂರು ಮೂರು ಹಿಂಡು ಹಾಕಿದ್ದಾರೆ. ಆ ಮೂರಕ್ಕೂ ಒಂದೊಂದು ದೊಡ್ಡ ದೊಡ್ಡ ಟಗರು ಮರಿನ ಬಿಟ್ಟಿದ್ದಾರೆ. ಒಂದೊಂದರಲ್ಲಿ ಒಂದೊಂದು ಟಗರು ಮರಿಗಳಿವೆ ಇದರಲ್ಲಿ. ಮರಿ ಅಂದರೆ ದೊಡ್ಡ ಟಗರೇ ಬಿಟ್ಟಿದ್ದಾರೆ ಮೂರು ಹಿಂಡಿಗೆ ಒಂದೊಂದು. ಈ ಕಡೆ ಕಾಣ್ತಿರೋವೆಲ್ಲ, ಈ ರೈಟ್ ಸೈಡ್ ಇವೆಲ್ಲ ಕಾಣ್ತಿದಾವಲ್ಲ, ಇವು ಮರಿ ಹಾಕಿರೋ ಕುರಿಗಳಿವೆಲ್ಲ. ಅಂದರೆ ಅದರಲ್ಲಿ ಎಲ್ಲ ಡಿಸ್ಟರ್ಬ್ ಆಗುತ್ತಂದು ಅವಕ್ಕೆ ಸಪ್ರೇಟಾಗಿ ಮರಿ ಹಾಕಿರೋನ ಸಪ್ರೇಟಾಗಿ ಹಾಕಿದ್ದಾರೆ ನೋಡಿ. ಇವೆಲ್ಲ ಮರಿ ಹಾಕಿರೋ ಕುರಿಗಳಿವೆಲ್ಲ. ಇವರು ಟಗರು ಮರಿನ ಸಾಕಾಣಿಕೆ ಮಾಡಿದ್ದಾರೆ, ಅಂದರೆ ಕಡಿಮೆ ಸಂಖ್ಯೆಯಲ್ಲಿ ಸಾಕಾಣಿಕೆ ಮಾಡಿದ್ದಾರೆ. ಇವು ಕುರಿಗಳನ್ನ ಜಾಸ್ತಿ ಸಂಖ್ಯೆಯಲ್ಲಿ ಇದಾವೆ ಇವು. ಇಲ್ಲಿ ಕಾಣ್ತಾ ಇದಾವಲ್ಲ, ಇವು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಟಗರು ಮರಿಗಳಿವು. ಇವಿಷ್ಟು ಟಗರು ಮರಿ ಸಾಕಾಣಿಕೆ ಮಾಡಿದ್ದಾರೆ. ಅಂದರೆ ಇವರು ಇವನು ಹೊರಗಡೆನೂ ಬಿಡ್ತಾರಂತ ಕುರಿಗಳನ್ನೆಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆವರೆಗೂ ಹೊರಗಡೆ ಬಿಟ್ಕೊಂಡು ಮೇಯ್ಸ್ಕೊಂಡು ಮತ್ತೆ ಒಳಗಡೆ ಶೆಡ್ಡಲ್ಲಿ ತಗೊಂಬರ್ತಾರಂತೆ. ಆಮೇಲೆ ತಂದು ಇಲ್ಲಿ ಮೇವೆಲ್ಲ ಹಾಕ್ತಾರಂತೆ. ಇಲ್ಲಿ ಲೇಬರ್ ಇದ್ದಾರೆ ಒಂದು ಮೂರು ಜನ, ಅವರೆಲ್ಲ ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ನಾವು ಓನರ್ ಓನರ್ನ ಬರ್ತಾರೇನಂತ ಕೇಳಿದ್ವಿ ಅವ್ರಿಗೆ, ಬರಲ್ಲ ಅಂತ ಅಂತಂದ್ರೆ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಕೊಡ್ತಾರ ಅಂತ ಕೇಳಿದ್ವಿ ಅವರಿಗೆ, ಅವ್ರು ಮಾತಾಡಲ್ಲ ಅಂತ ಹೇಳಿದರು. ನೋಡಿ, ಇದು ಬಂದು ಕಡಲೆ ಒಟ್ಟು ತುಂಬಾ ಜಾಸ್ತಿನೇ ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಬನ್ನಿ ಹಂಗೆ ಮುಂದೆ ಹೋಗೋಣ. ಇಲ್ಲಿನೂ ಒಟ್ಟು ಇಟ್ಕೊಂಡಿದ್ದಾರೆ. ಇದು ಜೋಳದ ಒಟ್ಟು ಅಂತ ಅನ್ಸುತ್ತೆ. ಇದು ಜೋಳದ ಒಟ್ಟು. ಇದೆಲ್ಲ ತುಂಬ ಜಾಸ್ತಿ ಜಾಸ್ತಿನೇ ಎಲ್ಲ ಒಟ್ಟೆಲ್ಲ ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಓನರ್ ಇದ್ದರೆ ಇನ್ನು ಮಾತಾಡಿಸಿದ್ರೆ ತುಂಬ ಚೆನ್ನಾಗಿರೋದು, ಯಾಕಂದರೆ ಪ್ರತಿಯೊಂದು ಮಾಹಿತಿನೂ ಕೊಡ್ತಿದ್ರು. ನೋಡೋಣ, ಟೈಮ್ ಇದ್ದರೆ ಇನ್ನೊಂದು ಸಾರಿ ಈ ಶೆಡ್ಡಿಗೆ ವಿಸಿಟ್ ಮಾಡೋಣ. ಶೆಡ್ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಕಾಣ್ತಾ ಇರೋದು ಅದು ಶೆಡ್, ಅದು ಅಲ್ಲಿ ಲೇಬರ್ ಇರ್ತಾರೆ. ಇಲ್ಲೊಂದು ಮೂರು ಜನ ಲೇಬರ್ ಇದ್ದಾರೆ. ಹಾಗೆ ಒಂದು ನಾಲ್ಕು ಹಸುಗಳಿದ್ದಾವೆ. ಅಂದರೆ ಸೊಳ್ಳೆ ಪದರಿ ಕಟ್ಟಿದ್ದಾರೆ ಇದಕ್ಕೆ, ಯಾಕಂದರೆ ಈ ಸೈಡೆಲ್ಲ ಸೊಳ್ಳೆಗಳು ತುಂಬಾ ಜಾಸ್ತಿ ಅಲ್ಲ, ಹಾಗಾಗಿ ಸೊಳ್ಳೆ ಪದರಿ ಕಟ್ಟಿದ್ದಾರೆ. ನೋಡಿ ಸೊಪ್ಪಿ, ಇದು ಜೋಳದ ಸೊಪ್ಪು, ಇದು ಜೋಳದ ಸೊಪ್ಪಿ ಮತ್ತು ಹುಲ್ಲು ಈ ರೀತಿ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದಾರೆ.
ಆಯಿತು, ಇಲ್ಲಿಗೆ ವಿಡಿಯೋ ಮುಗಿಸೋಣ. ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಚಾನಲ್ಲು ಸಾವಿರ ಸಬ್ಸ್ಕ್ರೈಬರ್ ತುಂಬಾ ಹತ್ತಿರ ಇದೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದಲೇ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಲಿ. ಆಯಿತು, ವಿಡಿಯೋ ಮುಗಿಸೋಣ. ಶೆಡ್ ಶೆಡ್ ತುಂಬಾ ಅಂದರೆ ತುಂಬ ದೊಡ್ಡದಿದೆ ಇದು. ಇನ್ನೊಂದು ಸಾರಿ ನೋಡೋಣ, ವಿಸಿಟ್ ಕೊಡೋಣ. ಇದು ಎಂಟ್ರೆನ್ಸ್, ಇದು ಗೇಟ್ ಮುಂದ್ಗಡೆ.